ಸ್ಯಾಂಡಲ್ವುಡ್ನ ಕಾಟೇರ ಡೈರೆಕ್ಟರ್ Tarun Sudhir ತಮ್ಮ ಜೀವನ ಸಂಗಾತಿ ಯಾರು ಅನ್ನೋದನ್ನ ಅಧಿಕೃತವಾಗಿಯೇ ಈಗ ಅನೌನ್ಸ್ ಮಾಡಿದ್ದಾರೆ. ತಮ್ಮ ಇಂದಿನ ಸಿನಿಮಾ ಶೈಲಿಯಲ್ಲಿಯೇ ಭಾವಿ ಪತ್ನಿ ಸೋನಾಲ್ ಬಗ್ಗೆ ಹೇಳಿದ್ದಾರೆ. ಇಲ್ಲಿವರೆಗೂ ಈ ಸುದ್ದಿ ಸುದ್ದಿಯಾಗಿ ಹರಿದಾಡ್ತಾ ಇತ್ತು. ಇದರ ಬಗ್ಗೆ ಸೋನಾಲ್ ಮತ್ತು ತರುಣ್ ಇಬ್ಬರು ನಕ್ಕಿ ಸುಮ್ಮನಾಗ್ತಾ ಇದ್ರು. ಆದ್ರೆ ಇದೀಗ ಸೋನಾಲ್ ನನ್ನ ಜೀವನದ ಹೀರೋಯಿನ್ ಅನ್ನೋದನ್ನ ಸ್ವತಃ Tarun Sudhir ಹೇಳಿಕೊಂಡಿದ್ದಾರೆ. ಈ ಮೂಲಕ ತಾವು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇರೋ ವಿಚಾರವನ್ನ ಅಧಿಕೃತವಾಗಿಯೇ ತಿಳಿಸಿದ್ದಾರೆ. ಎಲ್ಲವನ್ನ ಸರಿಯಾದ ಸಮಯಕ್ಕೆ ತಿಳಿಸ್ತೇನೆ ಅಂತಲೇ ಈ ಮೊದಲೇ ತರುಣ್ ಹೇಳಿದ್ರು. ಈ ಪ್ರಕಾರ Tarun Sudhir ತಮ್ಮ ಮದುವೆಯ ಒಂದೊಂದೇ ವಿಷಯವನ್ನ ಈಗ ಬಹಿರಂಗಪಡಿಸ್ತಾ ಇದ್ದಾರೆ. Tarun Sudhir ಹಾಗೂ ಸೋನಾಲ್ ಮದುವೆ ಡೇಟ್ ಫಿಕ್ಸ್ ಆಗಿದೆ. ಇದೇ ವರ್ಷ ಆಗಸ್ಟ್ ತಿಂಗಳಲ್ಲಿ ನಾಲ್ಕು ದಿನ ಮದುವೆ ಪ್ಲಾನ್ ಆಗಿದೆ. ಬರೋಬ್ಬರಿ ಎರಡು ದಿನ ಮದುವೆ ಪ್ಲಾನ್ ಆಗಿದೆ. ಇನ್ನು ಒಂದು ದಿನ ರಿಸೆಪ್ಷನ್ ಪ್ಲಾನ್ ಆಗಿದೆ. ಮತ್ತೊಂದು ದಿನ ಮದುವೆ ನಡೆಯುತ್ತೆ. ಈ ಒಂದು ವಿಷಯವನ್ನ ತಿಳಿಸಲು ಡೈರೆಕ್ಟರ್ ತರುಣ್ ಒಂದು ಒಳ್ಳೆ ಪ್ರೋಮೋ ರೀತಿಯ ವಿಡಿಯೋವನ್ನ ಮಾಡಿದ್ದಾರೆ. ಒಂದು ಒಳ್ಳೆ ಕಾನ್ಸೆಪ್ಟ್ ಮೂಲಕ ವಿಡಿಯೋ ಮಾಡಿಸಿದ್ದಾರೆ. Tarun Sudhir ಹಾಗೂ ಸೋನಾಲ್ ಒಂದು ಥಿಯೇಟರ್ನಲ್ಲಿಯೇ ಭೇಟಿಯಾಗೋ ಕ್ಷಣದ ವಿಡಿಯೋ ಇದಾಗಿದೆ. ಇದನ್ನ ಬೆಂಗಳೂರಿನ ನವರಂಗ್ ಥಿಯೇಟರ್ನಲ್ಲಿ ಚಿತ್ರೀಕರಿಸಲಾಗಿದೆ. ತರುಣ್ ಮತ್ತು ಸೋನಾಲ್ ಮದುವೆ ವಿಡಿಯೋ ಸ್ಪೆಷಲ್ ಆಗಿದೆ. ಮೈ ಲೇಡಿ ಅನ್ನೋ ಈ ಸ್ಪೆಷಲ್ ವಿಡಿಯೋದಲ್ಲಿ ತರುಣ್ ಮತ್ತು ಸೋನಾಲ್ ಸ್ಪೆಷಲ್ ಆಗಿಯೇ ಕಾಣಿಸ್ಕೊಂಡಿದ್ದಾರೆ. ಕಪ್ಪು ಬಣ್ಣದ ಉಡುಗೆಯನ್ನು ತೊಟ್ಟು ಇಬ್ಬರು ಕ್ಲಾಸ್ ಆಗಿಯೇ ಕಾಣಿಸ್ಕೊಂಡಿದ್ದಾರೆ. ಇದರ ಜೊತೆಗೆ ಗೋಲ್ಡನ್ ಕಲರ್ ಡ್ರೆಸ್ನಲ್ಲೂ ಈ ಜೋಡಿ ಕಾಣಿಸಿಕೊಂಡಿದೆ. ವಿಶೇಷವಾಗಿಯೇ ಈ ಒಂದು ಜೋಡಿಯ ವಿಡಿಯೋ ಚಿತ್ರೀಕರಣ ಥಿಯೇಟರ್ನಲ್ಲಿಯೇ ಮಾಡಲಾಗಿದೆ. ಇದೇ ಈ ವಿಡಿಯೋದ ಸ್ಪೆಷಲ್. ಈ ಮೂಲಕ ತರುಣ್ ತಮ್ಮ ಮದುವೆ ಮ್ಯಾಟರ್ನ ರಿವೀಲ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋವನ್ನ ಇಬ್ಬರು ಹಂಚಿಕೊಂಡಿದ್ದಾರೆ. ಇನ್ನು ತರುಣ್ ಮತ್ತು ಸೋನಾಲ್ ಅವರ ಪರಿಚಯ ರಾಬರ್ಟ್ ಸಿನಿಮಾ ಟೈಮ್ನಲ್ಲಿ ಆಗಿತ್ತು. ಆಗಿನಿಂದಲೇ ಈ ಜೋಡಿ ಒಳ್ಳೆ ಸ್ನೇಹಿತರು ಆಗಿದ್ರು. ಆದ್ರೆ ಪ್ರೀತಿ ಪ್ರೇಮದ ವಿಚಾರಕ್ಕೆ ಬಂದ್ರೆ ಆ ವಿಚಾರವನ್ನ ಇಬ್ಬರು ಸದ್ಯ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಇವರು ಮದುವೆ ಆಗ್ತಿದ್ದಾರೆ ಅನ್ನೋ ಸುದ್ದಿ ಸುಮಾರು ದಿನಗಳಿಂದಲೂ ಹರಿದಾಡ್ತಾನೆ ಇತ್ತು. ಆದ್ರೆ ಅಧಿಕೃತವಾಗಿ ಇದನ್ನ ಯಾರು ಹೇಳ್ಕೊಂಡಿರ್ಲಿಲ್ಲ. ಈ ಸುದ್ದಿಯ ಮಧ್ಯೆ ತರುಣ್ ತಾಯಿ ಮಾಲತಿ ಸುಧೀರ್ ಈ ವಿಷಯದ ಬಗ್ಗೆ ಹೇಳಿದ್ರು. ತರುಣ್ ಮದುವೆ ಆಗ್ತಿದ್ದಾನೆ ಅನ್ನೋದೇ ಒಂದು ಖುಷಿ ಅಂತ ಹೇಳಿದ್ರು. ಸೋನಾಲ್ ಸೊಸೆ ಆಗ್ತಿದ್ದಾರೆ ಅನ್ನೋದನ್ನ ಹೆಸರು ಹೇಳ್ದೇನೆ ಅವರು ಹೇಳಿಕೊಂಡಿದ್ರು. ಈಗ ಇಬ್ಬರು ತಮ್ಮ ಇನ್ಸ್ಟಾಗ್ರಾಮ್ ನಲ್ಲಿ ಈ ವಿಡಿಯೋ ಹಂಚಿಕೊಳ್ಳುವ ಮೂಲಕ ಇಬ್ಬರು ಮದುವೆ ಆಗ್ತಾ ಇರುವುದನ್ನ ಅಧಿಕೃತಗೊಳಿಸಿದ್ದಾರೆ.